ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚಿನ್ನ. ಈ ಒಂದು ವಿಡಿಯೋದಲ್ಲಿ ಒನಕೆ ಓಬವ್ವ ಒನಕೆ ಓಬವ್ವ ಜಯಂತಿಯ ಭಾಷಣ ನೋಡ್ತಾ ಇದೀವಿ. ಹಾಗಾದ್ರೆ ಒಂದು ಭಾಷಣ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮಗೆ ಯಾವ ಒಂದು ಪ್ರಬಂಧ, ಯಾವ ಒಂದು ಭಾಷಣದ ವಿಡಿಯೋ ಬೇಕಂತ ಹೇಳಿ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕೇಳಿ ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಕಲಿಯುವ ಒಂದು ಸೂಚನೆ ಏನಂತಾರೆ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ನಾವು ಕಂಡು ಬರ್ತೇವೆ. ಈ ಹತ್ತು ಪಾಯಿಂಟ್ಗಳನ್ನು ಪೇಜಲ್ಲಿ ಬರ್ಕೊರಿ. ನೀಟಾಗಿ ಬರ್ಕೊಂಡ ನಂತರ ನೀಟಾಗಿ ನಿಧಾನಕ್ಕೆ ಓದಿ, ನಿಧಾನಕ್ಕೆ ಹೋದ ನಂತರ ಕಲ್ತ್ಕೊರಿ, ಕಂಠಸ್ಥ ಹಾಕಿ ಪರ್ಫೆಕ್ಟ್ ಆಗಿರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಪಾಯಿಂಟ್ಗಳನ್ನು ಬಿಟ್ಟು ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಏರಿಳಿತ ಧ್ವನಿ ಮೂಲಕ ನೀವು ಹೇಳ್ತಾ ಈ ಭಾಷಣ ಅಂತಕ್ಕಂಥದ್ದು ಆಗ ಕೇಳೋರಿಗೆ ಅದ್ಭುತವಾಗಿರ್ತದೆ ನಿಮ್ಮ ಭಾಷಣ, ರೈಟ್? ಹಾಗಾದ್ರೆ ನಾನ್ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಓಕೆ, ಇಲ್ಲಿ ಮೊದಲನೇ ಪಾಯಿಂಟ್ ನೋಡಿ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಮೂರನೇ ಪಾಯಿಂಟ್, ಇಂದು ಹನ್ನೊಂದನೇ ನವೆಂಬರ್, ಇಂದು ಹನ್ನೊಂದನೇ ನವೆಂಬರ್. ನಾಲ್ಕನೇ ಪಾಯಿಂಟ್ ನೋಡಿ, ಒನಕೆ ಓಬವ್ವ ಒನಕೆ ಓಬವ್ವನ ಜಯಂತಿ ಆಚರಿಸುತ್ತಿದ್ದೇವೆ, ಒನಕೆ ಓಬವ್ವನ ಜಯಂತಿ ಆಚರಿಸುತ್ತಿದ್ದೇವೆ. ಮತ್ತೊಮ್ಮೆ ನೋಡಿ, ಪಾಯಿಂಟ್ ಒಂದು ಬಿಟ್ಟು ಬಿಡಿ, ವಿಷಯ ಮಾತ್ರ ಹೇಳ್ತಾ ಹೋಗಿ. ಎಲ್ಲರಿಗೂ ಶುಭೋದಯ, ನನ್ನ ಹೆಸರು ರಾಜು, ಇಂದು ಹನ್ನೊಂದನೇ ನವೆಂಬರ್ ಒನಕೆ ಓಬವ್ವನ ಜಯಂತಿ ಆಚರಿಸುತ್ತಿದ್ದೇವೆ. ಈ ರೀತಿಯಾಗಿ ಪಾಯಿಂಟ್ ಬಿಟ್ಟು ಹೇಳ್ತಾ ಹೋಗಿ. ಆ ನಂತರ ಐದನೇ ಪಾಯಿಂಟ್ ನೋಡಿ, ಒನಕೆ ಓಬವ್ವ ಒಬ್ಬ ವೀರವನಿತೆ ಮಹಿಳೆ, ವೀರವನಿತೆ ಮಹಿಳೆ. ಆರನೇ ಪಾಯಿಂಟ್, ಹೈದರ್ ಹಾಲಿ ಹೈದರ್ ರಾಲಿ ಪಡೆ ವಿರುದ್ಧ ಹೈದರಾಲಿ ಪಡೆ ವಿರುದ್ಧ ಏಕಾಂಗಿಯಾಗಿ ಹೋರಾಡಿದರು ಹೋರಾಡಿದರು. ಆ ನಂತರ ಏಳನೇ ಪಾಯಿಂಟ್, ಪತಿ ಊಟಕ್ಕೆ ಕುಳಿತಾಗ ಊಟಕ್ಕೆ ಕುಳಿತಾಗ ಕಿಂಡಿಯಿಂದ ನುಸುಳುತ್ತಿದ್ದ ಐದರ್ ಸೈನಿಕರನ್ನು ಐದರ್ ಸೈನಿಕರನ್ನು ಸೈನಿಕರನ್ನು ಏಕಾಂಗಿಯಾಗಿ ಕೊಂದ ಧೀರ ಮಹಿಳೆ, ಏಕಾಂಗಿಯಾಗಿ ಕೊಂದ ಧೀರ ಮಹಿಳೆ. ಓಕೆ, ಅದಾಂತರ ಎಂಟನೇ ಪಾಯಿಂಟ್, ಕರ್ನಾಟಕ ಸರ್ಕಾರವು ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಓಬವ್ವನ ತ್ಯಾಗದ ಸ್ಮರಣೆ ಎಲ್ಲರಿಗೂ ತಿಳಿಸಲು ಎಲ್ಲರಿಗೂ ತಿಳಿಸಲು ನವೆಂಬರ್ ಹನ್ನೊಂದರಂದು ಈ ದಿನ ಆಚರಿಸಲು ನಿರ್ಧರಿಸಿತು. ಈ ದಿನ ಆಚರಿಸಲು ನಿರ್ಧರಿಸಿತು. ಓಕೆ, ನಿರ್ಧರಿಸಿತು. ಅದ ನಂತರ ಎಂಟನೇ ಪಾಯಿಂಟ್, ಒಂಬತ್ತನೇ ಪಾಯಿಂಟ್ ನೋಡಿ. ಓಬವ್ವಳ ಶೌರ್ಯವನ್ನು ಓಬವ್ವಳ ಶೌರ್ಯವನ್ನು ಓಬವ್ವಳ ಶೌರ್ಯವನ್ನು ಇಂದಿಗೂ ಕನ್ನಡ ನಾಡು ಗೌರವಿಸುತ್ತದೆ. ಓಕೆ, ಆ ನಂತರ ಹತ್ತನೇ ಪಾಯಿಂಟ್, ಓಬವ್ವಳ ಸ್ವಾಮಿ ನಿಷ್ಠೆ ಓಬವ್ವಳ ಸ್ವಾಮಿ ನಿಷ್ಠೆ ತ್ಯಾಗ ಧೈರ್ಯ ನಮ್ಮೆಲ್ಲರಿಗೂ ತ್ಯಾಗ ಧೈರ್ಯ ನಮ್ಮೆಲ್ಲರಿಗೂ ಪ್ರೇರಣಾ ಶಕ್ತಿ ಪ್ರೇರಣಾ ಶಕ್ತಿಯಾಗಿದ್ದಾಳೆ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ. ಓಬವ್ವಳಿಗೆ ಜಯವಾಗಲಿ, ಓಬವ್ವಳಿಗೆ ಜಯವಾಗಲಿ, ಕನ್ನಡ ತಾಯಿಗೆ ಜಯವಾಗಲಿ. ಮತ್ತೊಮ್ಮೆ ನೋಡಿ, ಓಬವ್ವಳ ಸ್ವಾಮಿನಿಷ್ಠೆ, ತ್ಯಾಗ, ಧೈರ್ಯ ನಮ್ಮೆಲ್ಲರಿಗೂ ಪ್ರೇರಣಾ ಶಕ್ತಿಯಾಗಿದ್ದಾಳೆ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುವೆ. ಓಬವ್ವಳಿಗೆ ಜಯವಾಗಲಿ, ಕನ್ನಡ ತಾಯಿಗೆ ಜಯವಾಗಲಿ, ತಾಯಿಗೆ ಜಯವಾಗಲಿ. Okay, right. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.